ಮುತ್ತು ಮಾರಿಯಮ್ಮ ದೇವಸ್ಥಾನ, ತಮಿಳಿಯನ್ಸ್ ಕಾಲೋನಿ, ಬೇಗಂ ಮೊಹಲ್ಲಾ, ಮಧುಗಿರಿ ರೋಡ್, ಶಿರಾ ಟೌನ್. ಇಲ್ಲಿ ಐದು ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಈ ದೇವಸ್ಥಾನದಲ್ಲಿ ಮುತ್ತು ಮಾರಿಯಮ್ಮ ದೇವಸ್ಥಾನ ಅಂತೇಳಿ ಪ್ರತಿಷ್ಠಾಪನೆ ಮಾಡಲಾಯಿತು. ಅಂದು ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿಯಲ್ಲಿ ಏನೇನು ಮಾಡಬೇಕು ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಎರಡು ದಿವಸದಲ್ಲಿ ಕಾರ್ಯಕ್ರಮವನ್ನು ಮಾಡಿ ವಿಜೃಂಭಣೆಯಿಂದ ಚೆನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದ್ವಿ. ಈಗ ಪ್ರತಿ ದಿವಸ ಇಲ್ಲಿ ದಿನನಿತ್ಯದ ಪೂಜಾ ಪುನ ಪುನಸ್ಕಾರಗಳನ್ನ ನಡ್ಕೊಂಡು ಬರ್ತಾ ಇದೆ. ಶುಕ್ರವಾರ ಸಂಜೆ ಪ್ರತಿ ಶುಕ್ರವಾರ ಸಂಜೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರವಿರುತ್ತದೆ. ಇಲ್ಲಿ ಪ್ರತಿ ವರ್ಷನೂ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ಅಂದ್ರೆ ಈ ದೇವಸ್ಥಾನ ಏನ್ ಪ್ರತಿಷ್ಠಾಪನೆ ಆಯ್ತು ಅಂದಿನಿಂದ ಪ್ರತಿ ವರ್ಷಕ್ಕೊಂದ್ಸೊಮ್ಮೆ ವಾರ್ಷಿಕೋತ್ಸವ. ಅಂದ್ರೆ ಇಲ್ಲಿ ಎರಡು ದಿನದ ಕಾರ್ಯಕ್ರಮ ಇರುತ್ತೆ. ಮೊದಲಿಗೆ ನಾವು ಗಂಗಾ ಪೂಜೆ ಅಂತ ಮಾಡ್ತೀವಿ. ಗಂಗಾ ಪೂಜೆ ಆದ ನಂತರ ಇಲ್ಲಿ ದೇವ್ರ ದೇವಸ್ಥಾನದಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ ಅಂತ ಇಷ್ಟು ಕಾರ್ಯಕ್ರಮಗಳನ್ನ ಇಲ್ಲಿ ನೆರೆಸ್ವ ನೆರವೇರಿಸ್ಕೊಂಡು ಮತ್ತು ಇಲ್ಲಿಂದ ಮಹಾ ಏನ್ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಈ ಭಕ್ತಾದಿಗಳು ಗವಿ ಆಂಜನೇಯ ದೇವಸ್ಥಾನ ಅಂತ ಬರುತ್ತೆ ಶಿರಾ ಟೌನ್ ನಲ್ಲಿ. ಅಲ್ಲಿಂದ ಮೆರವಣಿಗೆ ರೂಪದಲ್ಲಿ ಅಲ್ಲಿಂದ ಉತ್ಸವ ಮತ್ತು ಕಳಸ ಕಳಸ ಮತ್ತು ಉತ್ಸವವನ್ನು ಮಾಡ್ಕೊಂಡು ಇಲ್ಲಿ ದೇವಸ್ಥಾನದ ಹತ್ರ ಬಂದು ಇಲ್ಲಿ ತಿರ್ಗಾ ಬಂದಂತಹ ಬಂದ ಬಂದಾದ್ಮೇಲೆ ಮಧ್ಯಾಹ್ನ ದೇವಿಗೆ ಪಂಚಾಮೃತ ಅಭಿಷೇಕ ಇರುತ್ತೆ. ಪಂಚಾಮೃತ ಅಭಿಷೇಕ ನಂತರ ಅಲಂಕಾರ ಇರುತ್ತೆ. ಅಲಂಕಾರ ಮತ್ತು ಹೋಮ ಇರುತ್ತೆ. ಈ ಹೋಮವೆಲ್ಲ ಮುಗಿದ ತಕ್ಷಣ ದೇವರಿಗೆ ಮಹಾಮಂಗಳಾರತಿ ಅಂತ ಮಾಡಿ ಮಹಾಮಂಗಳಾರತಿ ಆದ ನಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಇದು ಡಿಸೆಂಬರ್ ಒಂಬತ್ತು ಹನ್ನೆರಡು ಅಂದ್ರೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಶಕ್ತಿ ದೇವತೆ ಇದು. ಇಲ್ಲಿ ಕೆಲವರು ಏನು ಮೊದಲು ಇಲ್ಲಿ ದೇವಸ್ಥಾನ ಇರಲಿಲ್ಲ, ಈಗ ದೇವಸ್ಥಾನ ಆದ್ಮೇಲೆ ಭಕ್ತಾದಿಗಳು ಬರ್ತಾರಲ್ಲ, ಆ ಭಕ್ತಾದಿಗಳು ಏನ್ ಕೇಳ್ಕೊಂತಾರೆ ಅವು ಕೆಲಸಗಳು ದೇವಿಯಲ್ಲಿ ಅರ್ಕೆ ಮಾಡ್ಕೊಂಡಾಗ ಅದು ನೆರವೇರುತ್ತೆ. ನೆರವೇರಿದ ಮೇಲೆ ದೇವಸ್ಥಾನಕ್ಕೆ ತಿರುಗಿ ಮತ್ತೆ ಭಕ್ತಾದಿಗಳು ಬಂದು ಅವ್ರು ಏನು ಅರ್ಕೆ ಮಾಡ್ಕೊಂಡಿರ್ತಾರೆ ಆ ಅರ್ಕೆ ತೀರಿಸ್ಕೊಂಡು ದೇವಸ್ಥಾನದಲ್ಲಿ ಪೂಜಾ ಪುನಸ್ಕಾರಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವರದಲ್ಲಿ ಒಂದು ಸ್ವಲ್ಪ ಶಕ್ತಿ ಇರೋದ್ರಿಂದ ಬೇರೆ ಬೇರೆ ಕಡೆ ಹೊರಗಡೆಯಿಂದಲೂ ಕೂಡ ಇಲ್ಲಿ ಜನ ಬರ್ತಾರೆ. ಹಂಗಾಗಿ ನಾವು ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದೀವಿ. ಈ ಬಾರಿನೂ ಕೂಡ ವಾರ್ಷಿಕೋತ್ಸವ ಮಾಡ್ತಾ ಇದೀರಿ. ಈ ಬಾರಿ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಈ ವಾರ್ಷಿಕೋತ್ಸವ ಸಮಾರಂಭ ಇಟ್ಕೊಂಡಿರ್ತೀವಿ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿಯ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ವಿ. ಅದೇ ರೀತಿ ಈ ಬಾರಿ ವಾರ್ಷಿಕೋತ್ಸವ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಈಗ ಏನ್ ಭಕ್ತಾದಿಗಳು ತನ್ನ ತನು ಮನ ಧನ ಅಂದ್ರೆ ನಿಮ್ ಕೈಲಿ ಏನಾಗುತ್ತೆ ಅದು ಶಿರಾದಲ್ಲಿ ಇಲ್ಲಿ ಜಾತಿ ಭೇದವಿಲ್ಲದೆ ಪ್ರತಿಯೊಬ್ರು ಅಂದ್ರೆ ಎಲ್ಲಾ ಜಾತಿಯೊಂದ್ರು ತನ್ನ ತಮ್ಮ ಕೈಲಿ ಆದಂತಹ ಸಹಾಯವನ್ನು ಇಲ್ಲಿ ಎರಡು ವರ್ಷದಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಬಾರಿ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಏನ್ ಬೇಕಾಗುತ್ತೆ ಅದು ಅಂದ್ರೆ ನಿಮ್ಮ ಕೈಲಿ ಏನಾಗುತ್ತೆ, ಶಿರಾದಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲಾ ಜಾತಿ ವರ್ಗದವರು ಬರ್ಬೋದು. ತಮ್ಮ ಕೈಲಿ ಏನಾಗುತ್ತೆ ಅದು ಅಕ್ಕಿ ಇರ್ಬೋದು, ಬೇರೆ ಇರ್ಬೋದು, ಪ್ರತಿಯೊಂದು ನಿಮ್ಗೆ ಏನ್ ಸಹಾಯ ಆಗುತ್ತೋ ಅದನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು ಅಂತ ಶಿರಾ ಜನತೆಯಲ್ಲಿ ಮತ್ತು ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ, ಇಲ್ಲಿ ಏನಾದ್ರೂ ನೀವು ಕೊಡಬೇಕು ಅಂತಂದ್ರೆ ಇಲ್ಲಿ ಆಡಳಿತ ಮಂಡಳಿ ಇರುತ್ತೆ, ಆಡಳಿತ ಮಂಡಳಿಯನ್ನು ಸಂಪರ್ಕಿಸಿ ಅವರಿಗೆ ತಮ್ಮ ಏನು ಕೊಡಬೇಕು ಅನಿಸುತ್ತೋ ಅದನ್ನು ಕೊಟ್ಟು ದೇವಿಯ ಕೃಪೆಗೆ ಪಾತ್ರ ಆಗಬೇಕಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಭಕ್ತಾದಿಗಳಲ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.